Hi hello friends, welcome to my YouTube channel. So ಎಲ್ಲರೂ ಹೆಂಗೆ ಅದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡೀನಿ. ವಿಡಿಯೋಸ್ ಹೆಂಗೆ ಬರತ್ತಾವ, ಚಲೋ ಬರಾಕತ್ತಾವೇನ್ರಿ? ಮತ್ತು ನಿಮ್ಗೆ ಇಷ್ಟ ಆಗತ್ತವ, ಮತ್ತು ಹೆಂಗೆ ಬರತ್ತಾವ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಯಾರೆಲ್ಲ ವಿಡಿಯೋ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಅದನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತಾವು, ನೀವೇ ನೋಡ್ಬೋದು ಅಂತ ಹೇಳ್ತಾ, ಮತ್ತು ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಕೂಡ ತಾಯಿ ಇಲ್ಲದ ತವರೂರು ಸೀರಿಯಲ್ ಬರತೈತಿ, ಅದನ್ನು ನೋಡ್ರಿ ತಪ್ಪದ. ಭಾಳ ಚಂದ ಐತಿ ಕತಿ, ಅದಕ್ಕೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ, ಹಳ್ಳಿ ರೈತನ ಬಡ ಜೀವನದ ಕತೆ ಇನ್ನು ಬರ್ಬರ್ತಾ ಭಾಳ ಚಂದ ಐತಿ. ಮಿಸ್ ಮಾಡ್ದೆ ಎಪಿಸೋಡ್ಗಳನ್ನ ನೋಡ್ರಿ, ಒಂದು ಬಿಟ್ಟು ಒಂದು ನೋಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋ ನೋಡ್ಕೊಂತ ಬಂದ್ರೆ ನಿಮ್ಗೆ ಅದು ಕತೆ ಹೆಂಗೈತೆ ಅನ್ನೋದು ಅರ್ಥ ಆಗ್ತೈತಿ. ಪ್ಲೀಸ್ ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೆ ಇನ್ನೊಂದು ಏನಂತಂದ್ರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೇನೆ. ಆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತದೆ ಅಂತ ಹೇಳಿದ್ದೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ, ಇವಾಗ ಸ್ವಲ್ಪ ಆ, ಕಮಲವ್ಗ ನೋವು ಕಡಿಮೆ ಆಗೈತಿ. ತಲೆಗೆ ಒಂದು ಚಿಕ್ಕ ಪಟ್ಟೆ ಹಚ್ಚೇವು, ಇನ್ನು ಎರಡು ದಿನ ಅದು ಇರ್ತೈತಿ, ಮತ್ತೆ ನೆಕ್ಸ್ಟ್ ತೆಗೆದ್ಬಿಡ್ತೀವಿ. ಯಾಕಂದ್ರೆ ಅದು ಆರಾಮಾದಂಗೆ ಆಗಿರ್ತೈತಿ. ಇವಾಗ ಒಂದು ಮಂತ್ ಆಯಿತು. ಇವಾಗ ಆಕಿಗೆ ಆ, ಅದೆಲ್ಲ ಘಟನೆ ಆಗಿ ಒಂದು ಫಿಫ್ಟೀನ್ ಡೇಸ್ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ನೋಡೋಣ, ಅಂದ್ರೆ ಮುಂದೆ ಇನ್ನೂ ಎಪಿಸೋಡ್ಗಳು ಬೇರೆ ಬೇರೆ ಬರ್ತಾವಲ್ಲ, ಹಾಗಾಗಿ ಅದನ್ನ ತೆಗೆದ್ಬಿಟ್ರೆ ಚೆನ್ನಾಗಿರ್ತೈತಿ ಕಮಲವ್ಗ ಅಂತೇಳಿ ಅದನ್ನ ತೆಗಿಬೇಕು ಅಂತ ಅಂದ್ಕೊಂಡೇವಿ. ನೋಡೋಣ ಹೆಂಗೆ ಬರ್ತೈತಿ, ಹೆಂಗಿರ್ತೈತಿ ಕತೆ ಅಂತೇಳಿ ಅದ್ರ ತಕ್ಕಂಗೆ ಹೋಗೋಣ. ಬರೀ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಕೆ ಏನೇನೋ ಹೇಳತ್ತಿದ್ಲಲ್ಲ, ನಾನು ಅದನ್ನು ಏನೇನಂತ ಕಂಡು ಹಿಡಿಬೇಕು. ಇಲ್ಲೊಬ್ಬಾಕೆ ನಿಂತ್ಕೊಂಡೆ ಏನೇನೋ ಮಾತಾಡತ್ತಿದ್ಲಾಕಿ. ಯಾರೋ ಅವರನ್ನ ಕೊಲೆ ಮಾಡ್ಯಾರೋ, ಅವರನ್ನ ಸತ್ತ, ಇವರಿಂದ ಸತ್ತ, ಅವರಿಂದ ಸತ್ತ ಅಂತ ಏನೇನೋ ಅನ್ನತ್ತಿದ್ಲು. ಅದನ್ನೆಲ್ಲ ನಾನು ಹೆಂಗೆ ಕಂಡುಹಿಡಿಲಿ? ಅಯ್ಯೋ, ಏನು ಮಾಡಕಪ್ಪ ಶಿವನೇ, ಒಂದು ಗೊತ್ತಾಗತ್ತ. ನನಗೆ ದಾರಿ ತೋರ್ಸಾರ ಯಾರ? ನಾನು ಹೆಂಗೆ ಕಂಡುಹಿಡಿಬೇಕು? ಒಂದು ತಿಳಿದಂಗೆ ಆಗ್ಬಿಟ್ಟತ್ತಲ್ಲ, ಛೇ. ಅಜ್ಜಿ ಅಜ್ಜಿ, ಅವ್ವ ಎಲ್ಲದಾಳ, ಅವ್ವ ಎಲ್ಲದಾಳ ಅಂತ ಕರ್ಕೊಂಬಂದಿ. ಎಲ್ಲಿದಾಳ ನಮ್ಮವ್ವ? ಮನ್ಯಾಗೂ ಇಲ್ಲ ಅಲ್ಲಿ. ನಮ್ಮನ್ನ ಹಾಸ್ಟೆಲ್ ಕಿಟ್ಟ ಇಲ್ಲಿ ಬರ್ತಾನಂತ ಹೇಳಿದ್ಲು. ಆ, ಇಲ್ಲೂ ಇಲ್ಲಂದ್ರ ಮತ್ ನಮ್ಮವ್ವ ಎಲ್ಲಿ ಹೋದ್ಲು? ಆ, ಎಲ್ಲಿದಾಳ ಹೇಳ್ತೇನ. ನಾನು ಅವ್ವ ನೋಡ್ಬೇಕು. ತಮ್ಮಾಗ ಜ್ವರ ಭಾಳ ಬಂದಾವ, ಅದಕ್ಕೆ ಅವ್ವನ ಕರ್ಕೊಂಡ್ ಬಾ ಅಂತ ಹೇಳ್ಯಾರ ಅಲ್ಲಿ ಸರ್. ಅದಕ್ಕೆ ನಾನು ಅವ್ವನ ಕರ್ಕೊಂಡು ಹೋದ್ರತಂತ ಬಂದಿದ್ನಿ. ಅವ್ವ ಎಲ್ಲಿದಾಳ ಹೇಳಜ್ಜಿ, ಯಾಕೆ ಹಿಂಗೆ ಸುಮ್ಮನೆ ನಿಂತಿ? ಒಂದ ಸಮನ ಅವ್ವ ಎಲ್ಲಿದಾಳೆ, ಅವ್ವ ಎಲ್ಲಿದಾಳೆ, ಅವ್ವ ಎಲ್ಲಿದ ಅಂತ ಹೇಳಿ ಏನು ಹೇಳ್ಬೇಕು ನಿನಗೆ? ಒಂದಿಟ ಬಾಯಿ ಮುಚ್ಚಬೇಕದನ್ನ. ಒಂದ್ಸಲ ಕೇಳಿ ಒಂದ ಉಸಿರ ಹಂಗ ಕೇಳಿ ಏನಾಗ್ತದ? ನಿಮ್ಮವ್ವ ಎಲ್ಲಿದಾಳ ನನಗೇನು ಗೊತ್ತು? ಯಾರ ಮನೆ ಹೊರಗಡಕ್ಕೆ ಹೋಗಿದ್ದಾಳೋ ಏನೋ. ಮೊದಲ ಇಲ್ಲಿ ಬಾಂಡೆದ ತಿಕ್ಕವನು, ಆಮೇಲೆ ನಿಮ್ಮವ್ವ ಎಲ್ಲಿದಾಳೋ ಬಿಟ್ಟಾಳೋ ಅಂತ ಏಕಸ ಹೇಳ್ತಾನಂತ. ಬರೀ ಅವ್ವ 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 ಅಂತಾವ್. ಹೋಗವನ್ ಬಾಂಡೆ ತಿಕ್ಕವನೆಲ್ಲ. ಅಯ್ಯೋ ಅಜ್ಜಿ, ತಮ್ಮಾಗ ಭಾಳ ಜ್ವರ ಬಂದಾವ. ಈಗ ಅವ್ವನ್ ಕರ್ಕೊಂಡು ಹೋಗಬೇಕ ನಾನು. ಅವ ಭಾಳ ಅಳಾಕತ್ತಾನ. ಇಲ್ಲಂದ್ರ ಅವನ ದವಾಖಾನಿಗೆ ಹಾಕ್ಬೇಕಂತ ಹೇಳ್ಯಾರ. ನೀ ನೋಡ್ರೆ ಬಾಂಡೆ ತಿಕ್ಕನಾಕತ್ತಿದಿ. ನಾನು ಬೇಕಿದ್ರೆ ಬಂದ್ ತಿಕ್ತನಂತ. ಅವ್ವ ಇಲ್ಲದ ಹೇಳ, ಅವ್ವ ಹೋಗಿ ಹೇಳಿ ಬಂದ್ ಕಾಸ ಬೇಕಾರೆ ತಿಕ್ಕ ಕೊಟ್ಟು ಹೋಗ್ಕನಂತ. ಹೇಳಜ್ಜಿ, ಎಲ್ಲಿದಾಳ ಅವ್ವ?
ನಿಮ್ಮವ್ವ ಎಲ್ಲಿದ ಅಂತ ನನಗೆ ಗೊತ್ತಿಲ್ಲ. ಏನ ಈಗ ಬಂದಿದಿ, ಎಲ್ಲ ಕೆಲಸ ಮಾಡಿ ಹೋಗು. ಹ್ಞೂ ಹೊಂಟ್ಲಿಕ್ಕೆ ಹೊಕ್ಕಾಳಂತ ಹೊಕ್ಕಾಳ. ಎಲ್ಲಿ ಹೋಗಿದ್ದಿ? ಹಾಂ, ಎರಡು ತುರ್ಬ ಕಟ್ಕೊಂಡಿವ್ನ ಹೊಕ್ಕಾಳಂತ. ಬರೇ ಇದಾತ್ ನಿಮ್ಮ ಅವ್ವಂದು ನಿಂದು, ಅವ್ರ ಮನೆ ಹರಿಗಡಿನಿ ಇವ್ರ ಮನೆ ಹರಿಗಡಿನಿ, ಇದೇ ಕೆಲಸ ನಿಮ್ದು. ಹಾಂ, ಏನಾತವಂಗ ನನ್ನ ಮೊಮ್ಮಗಗ? ಅಯ್ಯಯ್ಯ, ನಿಮ್ಮ ನಿಮ್ಮವ್ವ ಮಾಡೋದು ಒಂದೇ ಎರಡಲ್ಲ, ನನ್ನ ಮಗನೂ ಕಳೆದಾಳ, ಈಗ ನನ್ನ ಮೊಮ್ಮಗನೂ ಸಾಯಿಸ್ಬಿಡ್ಬೇಕಂತ ನೋಡಕ್ಕಿ. ಎಲ್ಲದಾಳೋ ಬಿಡಾಡಿ, ಬರೀ ಮಂದಿ ಮನೆ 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 ಹರಿಗ್ಯಾಡ್ತಾಳ, ಒಂದು ಕಡೆ ಇರೋದು ಗೊತ್ತಿಲ್ಲ. ಅಲ್ಲಿ ಇರ್ಬೇಕು ನೋಡು, ಆ ಈಕಿ ಮನ್ಯಾಗ, ನಿಧಿ ಮನ್ಯಾಗ, ಅಲ್ಲಿ ಹೋಗಿ ನೋಡೋಕೆ ಹೋಗು. ಸರಿ ಅಜ್ಜಿ, ನಾನೀಗ ಹೋಗ್ತೇನೆ, ಬಂದ್ ಕಾಸ್ಬೇಕಾದ್ರೆ ತಿಕ್ಕೊಟ್ಟು ಹೋಗ್ತಾನೆ. ಎಲ್ಲಿ ಹೊಂಟಿ? ನಿಂದ್ರಿಲ್ಲಿ. ಇವನ್ ಯಾವ ತಿಕ್ತಾನೋ ತಿಕ್ಕಿ ಕ್ಯಾಸ್ ಹೋಗ ಹೇಳಿದಲ್ಲ, ಇವನು ತಿಕ್ಕಿಟ್ಟ ಹೋಗ್ಬೇಕು ನೀನು, ಇಲ್ಲಾಂದ್ರೆ ನೀನು ಈ ಮನೆಯಿಂದ ದಾಟಿ ಹೊರಗೆ ಹೋಗಕ್ ಬಿಡೋದಿಲ್ಲ ನಾನು. ಮೂಳ ತಗೊಂಬಂದ ಕಾಸು ಓಡ್ ಹೊಂಟ, ಓಡಿ ತಪ್ಪಿಸ್ಕೊಂಡು ಬಾಂಡಿ ತಿಕ್ಕೋದಾಕತ್ತಂತೇಳಿ ತಪ್ಪಿಸ್ಕೊಂಡು ಓಡೋಗಕ್ ನೋಡತ್ತೇನ? ಹೆಂಗೆ ಓಡಿಕಿದ್ದಿ ನೀನು? ಓಡೋಗಕ್ಕೆ ನಾನು ಬಿಟ್ರಲ್ಲ, ಅವನ್ನೆಲ್ಲ ತಿಕ್ಕಿಟ್ಟು ಹೋಗ್ಬೇಕು ನೋಡು, ಇಲ್ಲ ಅಂದ್ರೆ ತಿಳಿ ಹಾಕಿ ಕುಗ್ತಾನೆ ನೀನು. ಯಾಕಜ್ಜಿ ನಮ್ಮ ಮ್ಯಾಲ ನಿನಗ ಇಷ್ಟು ಕೋಪ? ನಾವೇನಂತ ತಪ್ಪು ಮಾಡೀವಿ ನಿನಗ? ನಾವೇನಾರ ತಪ್ಪು ಮಾಡೇವೇನ ಅಜ್ಜಿ ಹೇಳ? ನಾವೇನ್ ತಪ್ಪು ಮಾಡೀವಿ ಅಜ್ಜಿ ನಿನಗ? ನಮ್ಮವ್ವನೂ ಬೈತಿದಿ, ನಮ್ಮನ್ನೂ ಬೈತಿದಿ, ನನ್ನ ತಮ್ಮನೂ ಬೈತಿದಿ, ಇವತ್ತು ಅವನ ಮ್ಯಾಗ ಪ್ರೀತಿ ಬಂದತೆ ನಿನಗ? ಹಾ ಹೇಳಜ್ಜಿ, ಯಾಕೆ ಹಿಂಗ್ ಮಾಡ್ತಿದ್ದಿ? ನಮ್ಮನ್ ಕಂಡ್ರೆ ಯಾಕೆ ಹಿಂಗ್ ಮಾಡ್ತೀನಿ ನೀನು? ಹಾ, ನಿಮ್ಮವ್ವ ಮಾಡಿರೋ ತಪ್ಪಿಗೆ ಇದಕ್ಕೆ ಶಿಕ್ಷೆ ಅನ್ಕೋ ನೀನು. ಹಾ, ಆಕಿ ಒಂದೇ ಎರಡು ತಪ್ಪು ಮಾಡಿಲ್ಲ, ಆಕಿನಿಂದ ನನ್ನ ಮಗನ ಕಳ್ಕೊಂಡ್ಯಾನ. ಆಕಿ ನೆಟ್ಟಗ ಇದ್ದಿದ್ರೆ ಹಿಂಗೆ ಯಾಕಾಗ್ತಿತ್ತ ಬಾಳೆ? ಬರೀ ಅವಂಗ ತಂತಂದ ತಂತಂದ ರೊಕ್ಕ ಕೊಡ್ತಿದ್ಲ. ಹಾ, ಕೊಟ್ಟ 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 ಅವನ ಹಾಳು ಮಾಡಿಟ್ಟ ಅವನು ಸಾಯುವಂಗ್ ಮಾಡ್ಯಾಳಿ ನಿಮ್ಮವ್ವ. ನಿಮ್ಮಪ್ಪನ ನಿಮ್ಮವ್ವ ತಿಂದಾಳ, ನಿನಗೆ ಗೊತ್ತಿಲ್ಲಲ್ಲ ಇದ? ಹೇಳ್ತ ನಿನ್ನ ಕತಿ. ಮೊದಲು ಇವನು ತಿಕ್ಕು, ಆಮ್ಯಾಗ ಬಾ, ನೀನು ನಿಮ್ಮ ಅವ್ವನ ಕಂಡ್ರ ಸೇರ್ದಂಗ ಆಕತಿ. ಯಾಕಂತ ಕೆಲಸ ಚಂದಾಗ ಹೇಳ್ತಾ ನಿನ್ನ ಕುತ್ಕೊಂಡು. ಕತಿ ದೊಡ್ಡದೈತೆ ಅದ, ಹೇಳ ಒಂದ ದಿನ ಆಗಂಗಿಲ್ಲ. ನಿಮ್ಮವ್ವ ನಿಮ್ಮಪ್ಪನ ತಿಂದಾಕಿದಾಳ. ನಿಮ್ಮಪ್ಪ ಬಂಗಾರದಂತ, ಒಂದು ರೋಗ ಇರಾಕಿಲ್ಲ, ರುಜಿನ ಇರಾಕಿಲ್ಲ. ఏంటి ಅಂದ್ರೆ ಪ್ರಾಣ ಬಿಡ್ತಿದ್ದ. ನಾವು ಒಟ್ಟು ಚಂದ ನೋಡ್ಕೋತಿದ್ರು. ಆದ್ರೆ ನಿಮ್ಮವ್ವ ಏನು ಮಾಡ್ಯಾಳ? ಅವನ ಕೊಂದಿಟ್ಲು, ಅದು ಇದು ಮಾಡಿ ಕೊಂದಿಟ್ಲು ಅವನ, ಕೊಂದಿಟ್ಲು ನಿಮ್ಮವ್ವ. ಅದಕ್ಕೆ ಆಕಿನ ಕಂಡ್ರ ಮೈ ಎಲ್ಲ ಉರಿತೈತೆ ನನಗೆ. ಇಲ್ಲ ಸುಮ್ ಸುಮ್ಮನೆ ಮೈ ಉರಿಯಾಕ ನಾ ಏನು ತಲೆ ಕೆಟ್ಟತೇನ? ಆಕಿನ ಮೊದಲು ಹೆಂಗೆ ನೋಡ್ಕೋತಿದ್ದೆ ಅನ್ನೋದು ನಿನ್ಗೆ ಗೊತ್ತೈತಿ? ಆಕಿನ ಬಂಗಾರದಂಗೆ ನೋಡ್ಕೊಂಡ ನಾನು, ಬಂಗಾರದಂಗೆ. ಆಕೆ ಮಾಡಿರೋ ತಪ್ಪಿಗೆ ಈಗ ಶಿಕ್ಷೆ ಅನುಭವಿಸ್ತಾಳ, ಅನುಭವಿಸ್ತಾ ಆಕಿ. ಗಂಡಿಲ್ದಕ್ಕ ಈಗ ಗೊತ್ತಾಗತೈತಿ ಜೀವನ ಹೆಂಗಂತೇಳಿ. ನನ್ನ ಮಗ ದುಡ್ಡು ತಂದು ಕೊಡ್ತಿದ್ದ, ಆ ದುಡ್ಡನ್ನೆಲ್ಲ ಹೆಂಗೆಲ್ಲ ಬಚ್ಚಿಟ್ಕೊಂಡು ಇಟ್ಕೊಂಡು ಏನೇನೋ ಮಾಡ್ಯಾಳ ಆಕಿ. ನಿನಗೆ ಈಗ ಹೇಳಿದ್ರೆ ಗೊತ್ತಾಗಂಗಿಲ್ಲ, ನಾ ದೊಡ್ಡಾಕಿ ಅಲ್ಲ, ಅವಾಗ ನಿನಗೆ ಇದ್ದಿದ್ದ ಸತ್ಯ ಎಲ್ಲ ಹೇಳ್ತಾನೋ, ಅವಾಗ ನಿನಗೆಲ್ಲ ಗೊತ್ತಾಕತಿ ನಿಮ್ಮವ್ವ ಎಂತಾಕೆ ಅಂತೇಳಿ. ಅಜ್ಜಿ, ನೀವು ಒಳ್ಳೆಯವ್ರಂತ ಅನ್ಕೊಂಡಿನಿ. ನೀವು ಇಷ್ಟೆಲ್ಲ ಮಾತಾಡಿದ್ರು ನಾನು ಯಾಕೆ ಸುಮ್ಮನೆ ಇದ್ದೆ ಅಂದ್ರೆ, ಆದ್ರೆ ನೀವು ದೊಡ್ಡವ್ರಂತೇಳಿ. ಆದ್ರೆ ನೀವು ನಮ್ಮ ಅವ್ವನ ಬಗ್ಗೆನೇ ಈ ರೀತಿ ಎಲ್ಲ ಮಾತಾಡ್ತೀರಿ. ನನಗೆ ನಿಮ್ಮೆಲ್ಲ ಭಾಳ ಸಿಟ್ಟು ಬರಾಕತ್ತೈತಿ. ನಮ್ಮವ್ವ ದೇವ್ರಂತಾಕಿ, ಆಕೆ ನಾವು ಹುಟ್ಟಿದಾಗಿಂದ ನೋಡಾಕತ್ತನ ಹೆಂಗದಾಳ ನಮ್ಮವ್ವ ಅಂತೇಳಿ. ನೀವು ಹೇಳಿರೋ ಮಾತನ್ನ, ಈ ಸುಳ್ಳು ಸುಳ್ಳು ಮಾತನ್ನ ನಾನು ನಂಬಂಗಿಲ್ಲ. ನೀವು ಬರೀ ಸುಳ್ಳು ಹೇಳ್ತೀರಿ, ನಾವನ್ನ ಹೊಡಿದು ಬಡಿದು ಮಾಡ್ತೀರಿ. ನಿಮ್ಮ ಮಾತು ನಾನು ನಂಬೇಕನ? ನಿಮ್ಮ ಮಾತು ನಾನು ಯಾಕೆ ನಂಬಲಿ? ನಾನು ನಂಬಂಗಿಲ್ಲ ನಿಮ್ಮ ಮಾತು. ನಮ್ಮವ್ವ ನಮ್ಗೆ ದೇವ್ರಿದ್ದಂಗೆ. ನಿಮ್ಮ ಮಾತು ಕೇಳಿ ನಾವು ಕೆಟ್ಟವರಾಗಂಗಿಲ್ಲ, ನಮ್ಮವ್ವನ ನಾವು ಬಿಟ್ಕೊಡಂಗಿಲ್ಲ. ಹ್ಞೂ, ನಿಮ್ಮ ಬಾಂಡೆ ಅಲ್ಲ, ಬಾಂಡೆ ತಿಕ್ಕಿ ಕೊಟ್ಟು ಹೊಕ್ಕನ. ನೀವು ನಮ್ಮವ್ವನ ಬಗ್ಗೆ ಇನ್ನೊಂದ್ಸರಿ ಈ ರೀತಿ ಎಲ್ಲ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ನೋಡಜ್ಜಿ.
ಆ ಅಜ್ಜಿ ಬಿಡಜ್ಜಿ, ನಾನು ಯಾಕೆ ಹೊಡ್ಯಾಕತ್ತಿದ್ದಿ ಅಜ್ಜಿ? ನನ್ನ ಬಿಡಜ್ಜಿ, ನಾನೇನು ಅನ್ಬಾರ್ದನ್ನಿ, ಬಿಡಜ್ಜಿ. ಪುಚ್ಚ ಮುಳ ತಂದ ಕಾಸು ನನಗೆ ಈ ರೀತಿಲ್ಲ ಮಾತಾಡ್ತಿದ್ದಿ. ನಿಮ್ಮ ಅವ್ವನ ಬಗ್ಗೆ ಇದ್ದಿದ್ದೆಲ್ಲ ಹೇಳ್ತಾನಂದ್ರ ನನಗ ಸುಳ್ಳು ಅಂತಿದಿ. ಹಾ, ನನಗ ಅವಾಜ್ ಮಾಡ್ತಿದಿ, ನನಗ ಮೂಗಿ ಗೀಚ್ ಮಾತಾಡ್ತಿದ್ದಿ. ನಿನ್ನ ಮೂಳ ತಂದ ಕಾಸ ನೀನ ಇವತ್ತು ಬಿಡುದ ಇಲ್ಲ ನಿನ್ನ ನಿನ್ನ. ಅಯ್ಯೋ ಅತ್ತಿ, ಯಾಕ್ರಿ ಆ ಹುಡುಗಿನ ಹೊಡ್ಯಾಕತ್ರಿ? ಏನಾತ್ರಿ ನಿಮಗ? ಒಮ್ಗಿಲಿ ಏನಾಗ್ತತ್ ನಿಮಗ? ಯಾಕ್ರಿ ಆ ಹುಡುಗಿನ ಸುಮ್ ಸುಮ್ಮನೆ ಹೊಡ್ಯಾಕತ್ರಿ? ಅವ್ರ ಅವ್ವನ್ ಕೇಳ್ಕೊಂಡ್ ಬಂದಾಳ, ಅವ್ರ ಅವ್ವ ಎಲ್ಲದ ಅಂತ ಹೇಳಿದ್ರೆ ಹೋಗ್ತಿರ ಇಲ್ಲ? ಸುಮ್ ಸುಮ್ಮನೆ ಆಕಿ ಯಾಕ್ರಿ ಈ ರೀತಿ ಎಲ್ಲ ಹೊಡ್ಯಾತ್ರಿ? ಬಿಡ್ರಿ ಅತ್ತಿ, ಬಿಡ್ರಿ ಈಗಿನ. ಚಿಕ್ಕಮ್ಮ, ಚಿಕ್ಕಮ್ಮ, ಕಾಪಾಡು ಚಿಕ್ಕಮ್ಮ. ಆ, ಅಜ್ಜಿ ನನ್ನ ಹೆಂಗ್ ಹೊಡ್ಯಾಕತ್ತಾಳ ನೋಡು. ಅವ್ವನ್ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡ್ಯಾಳ. ನಾನೇನ್ ಮಾಡ್ಲಿ ಮತ್ತ? ನನ್ಗ ಸಿಟ್ಟು ಬಂತು. ನೀನು ಬಂದೆ ಅಂತ ಬಿಟ್ಟೆನ ಆಕಿನ. ಹುಚ್ಚು ಮೊಳ ತಂದ ಕಾಸ ನನಗ ಮೂಗಿ ಗೀಚ್ ಮಾತಾಡುವಟ ದೊಡ್ಡಕ್ಕೆ ಬಿಟ್ಟಾಳಿಕಿ. ಊರ್ ಮೊಳ ತಂದ ಕಾಸ. ಹಾ, ಇವ್ರ ಅವ್ವನ ಬಗ್ಗೆ ಇದ್ದಿದ್ದು ಸ- ಸ- ಸತ್ಯ ಹೇಳಕತ್ರ ನನಗ ನನಗ ನಾನು ವಾಪಸ್ ಮಾತಾಡ್ತಿದ್ದಿ. ಹುಚ್ಚು ಮುಳ, ಎಲ್ಲೇ ಆಗಿದ್ದೀನಿ ನನಗ? ಹಾ, ನಿಮ್ಮವ್ವ ಮಾಡಿದ ತಪ್ಪನ ನೀನು ಮಾಡಬೇಡ, ಚಂದಗ ಬಾಳೆ ಮಾಡಂತ ಕೆಲಸ ನಾನು ಹೇಳಕ್ ಬಂದ್ರೆ ನನಗ ನಾನು ವಾಪಸ್ ಮಾತಾಡ್ತಿದ್ದಿ ನೀನು. ನಿಮ್ಮವ್ವ ಇದನ್ನ ಕಲ್ಸ್ಯಾಳ ನಿನಗ? ಹಾ, ಆಕೆ ಇದನ್ನ ಕಲ್ಸಿರ್ಬೇಕ. ಆ ಮುದಕಿ ಬಂದ್ರ ಆಕೆ ಜೊತೆ ಹಿಂಗ ಮಾತಾಡ ಅಂತ ಹೇಳಿ ನೀನು ಕಲಿಸ್ಕೊಟ್ರ ಕಾಣಿಸತಿ. ಅದಕ್ಕೆ ನನ್ನ ಜೊತೆ ಹಿಂಗ ಮಾತಾಡ್ತಿದ್ದೀನಿ ನೀನು. ಹಳೆ ಬೇಡ ತಗೊಂಬಂದ ಕಾಸು. ಕೇಳ್ತಾನೆ ತಡ್ರತಿ, ನಾ ಕೇಳ್ತಾನ. ಯಾಕೆ ಸಿಟ್ ಮಾಡ್ಕೊಳತ್ರಿ? ಪಾಪ ಆಕಿನ ಯಾಕೆ ಹಿಂಗೆ ಹೊಡಿತೀರಿ? ಅವ್ರ ಅವ್ವ ಎಲ್ಲದ ಅಂತ ಕೇಳಿದ್ದು ಅಷ್ಟೇ ಅಲ್ಲ, ನನ್ನ ಕೇಳಿದ್ಲು, ನನಗೆ ಗೊತ್ತಿಲ್ಲ ಅಂತಾನಿ. ಅದಕ್ಕೆ ನಿಮ್ಮನ್ನ ಕೇಳಕ್ಕೆ ಬಂದಾಳಕಿ ಅಷ್ಟೇ ಅಲ್ಲ. ಈಗ ಗೊತ್ತಿದ್ರೆ ಹೇಳ್ಬೇಕತಿ, ಗೊತ್ತಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಪಾಪ ಆಕಿನ ಯಾಕೆ ಹೊಡಿಯಾಕತ್ರಿ? ನೀವು ನಿಮ್ಮ ಹೆಂಗಸರು ಚಾಲಿಗಳ ಅದ ಅದಕ್ಕೂ ಬರಾಕತೈತಿ. ಹಾ, ಆಕೆ ಮಾಡಿ ತಪ್ಪ ಆಕಿ ಅನುಭವಿಸಿ ಸತ್ಲ ಸಾಯಕತ್ತಾಳಲ್ಲಿ. ಈಗ ನೀನು ದೊಡ್ಡ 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 ತಪ್ಪು ಮಾಡಿದಿ. ಹಾ, ನಿನ್ನ ಕ್ಷಮಿಸಿ ಮನ್ಯಾಗ ಇಟ್ಕೊಂಡ್ರೆ ನನಗ ವಾಪಸ್ ಮಾತಾಡಕ್ ಬರತೇನ ಮುಳ? ತನ್ನಗ ನಾಯಿ ಹೆಂಗ ನಡಿ ಒಳಗ. ಆಕಿ ಪರವಾಗಿ ಏನಾರ ಬಂದ್ರ ನಿನ್ನ ಹಲ್ಲ ಮುತ್ತ ನೋಡು. ಅಜ್ಜಿ ಸರಿ ಇಲ್ಲ ಚಿಕ್ಕಮ್ಮ, ಅಜ್ಜಿ ಸರಿ ಇಲ್ಲ. ಎಲ್ಲರನ್ನು ಬೈಯುದು ಹೊಡೆಯುದು ಬರೀ ಇದನ್ನ ಮಾಡ್ತಾಳೆ. ಆಕಿಗೆ ದೇವರ ಸರಿಯಾಗಿ ಬುದ್ಧಿನೇ ಕೊಟ್ಟಿಲ್ಲ. ಮುದುಕಿಗಿದಳು, ಬುದ್ಧಿ ಇಲ್ಲ ಅಜ್ಜಿಗೆ. ಅಲ್ಲ, ನಾನೇನ್ ಕೇಳೀನಿ, ಅವ್ವ ಎಲ್ಲಿದಾಳ ಅಂತ ಕೇಳಿರ ಬಾಂಡೆ ತಿಕ್ಕಂದು. ಹ್ಞೂ ಅಜ್ಜಿ ತಿಕ್ತೇನು, ಅವ್ವಾಗ ಹೇಳಿ ಬಂದ ತಿಕ್ಕ ಕೊಟ್ಟ ಹೋಗ್ತಾನಂತ ಹೇಳೇನ. ನಾನೇನ್ ಸುಳ್ಳು ಹೇಳಿನ ಚಿಕ್ಕಮ್ಮ? ನಾನು ತಿಕ್ ಕೊಟ್ಟ ಹೋಗ್ತೇನಂತ ಹೇಳಿದ್ನಿ. ಆದ್ರ ನಿಮ್ಮವ್ವ ಹಂಗದಳು, ನಿಮ್ಮವ್ವ ಹಿಂಗದಳು, ನಿಮ್ಮವ್ವ ಸರಿ ಇಲ್ಲ, ನಿಮ್ಮವ್ವನ ನಿಮ್ಮಪ್ಪನ ಕೊಂದಿದ್ದು ಅಂತೆಲ್ಲ ಹೇಳ್ತಾಳ. ನಮ್ಮವ್ವ ಯಾಕೆ ನಮ್ಮ ಅಪ್ಪನ ಕೊಲ್ತಾಳು? ಅಜ್ಜಿ ಎಲ್ಲ ಸುಳ್ಳು ಹೇಳಕತ್ತಾಳ ಅಲ್ವಾ ಚಿಕ್ಕಮ್ಮ? ನೀನ್ ಬಾಲತ, ನಾವು ಹೋಗೋಣ ಬಾ ಇಲ್ಲಿಂದ. ಅತ್ತೆ ಮಗ ಈಗ ಸಿಟ್ಟು ಬಂದೈತಿ, ನಾವು ಇಲ್ಲಿಂದ್ರದ್ ಬೇಡ ನಡಿ. ಏನ್ ಹೇಳಿ ಕರ್ಕೊಂಡ್ ಹೊಂಟೆ ಮೊಳಾಕಿನ? ಹಾ, ಏನ್ ಹೇಳಿ ಕರ್ಕೊಂಡ್ ಹೊಂಟೆ? ಅಯ್ಯೋ ಅತ್ತಿ, ನಾನೇನ್ ಹೇಳಿರಿ? ನಿಮ್ಮವ್ವ ಅಲ್ಲೆಲ್ಲಾರ ಇರ್ಬೇಕು ನೋಡೋಕಂತೇಳಿ ಕಳ್ಸಾತೇನ್ರಿ ಆಕಿನ. ನಾನೇನ್ ಹೇಳಿಲ್ರಿ ಆಕಿಗೆ. ಸರಿ, ಇಲ್ಲಿ ಕಡೆ ಚಂದಾಗ ಆಕಿಗೆ ಒಂದೆರಡು ಕೊಡ್ತಾನ, ಬುದ್ಧಿ ಬರ್ತದ ಆಕಿಗೆ. ಮೂಳ ತಗೊಂಬಂದ ಕಾಸ ಊರ್ ಬಿಡಾಡಿ. ಇವ್ರವ್ವ ಇದನ್ನ ಕಲ್ಸ ಕಾಣಸತಿಕಿಗೆ ಕಲ್ಕೊಂಬಂದ ನನ್ನ ಮುಂದೆಲ್ಲ ನಡ್ಸಾತಾಳ ಇದನ್ನ. ನನ್ನ ಮುಂದೆಲ್ಲ ನಡೆಯಂಗಿಲ್ಲ ಇದು. ನನಗ ಮೂಗ ಬಾಯಿ ಕನ್ನ ಹಿಸು ಕಿಸ್ ಕಿಸದ ಮಾತಾಡ್ತಾಳ. ಈಕಿನ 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 ಜುಟ್ಲ ಕೇಳದ ನಾನು ತುರ್ಬುದು. ಅಯ್ಯೋ ಇರ್ಲಿ ಬಿಡ್ರಿ ಅತ್ತಿ, ನಾನು ಆಕಿಗೆ ಹೇಳಿ ಕಳಿಸ್ತಾನ. ನಡಿಲತ, ನೀನು ಹೋಗ್ ನಡಿ, ಇಲ್ಲಿಂದ್ರ ಬೇಡ, ಅತ್ತಿಗೆ ಸಿಟ್ಟು ಬರ್ತತಿ. ನಡಿ ನಡಿಲತ ನಡಿ.
ನಾನು ಈ ಬಾಂಡೆ ಎಲ್ಲ ತಿಕ್ಕಿಟ್ಟ ಹೋಗ್ತಾನೆ ಚಿಕ್ಕಮ್ಮ, ನಾನು ಹಂಗ ಹೋಗಂಗಿಲ್ಲ. ಹೋದ್ರ ಆ, ಅಜ್ಜಿ ಮತ್ತೆ ನಮ್ಮ ಅವ್ವನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾಳ. ನನಗದೆಲ್ಲ ಕೇಳಿಸ್ಕೊಳಕ್ ಆಗಂಗಿಲ್ಲ. ಒಂದೆರಡು ಬಾಂಡೆ ಸಲುವಾಗಿ ನಮ್ಮ ಅವ್ವನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಅನಿಸ್ಕೊಳಕ್ಕೂ ನನಗೆ ಆಗಂಗಿಲ್ಲ. ಎಲ್ಲ ತಿಕ್ಕಿಟ್ಟ ಹೋಗ್ತಾನೆ. ಅಯ್ಯೋ, ಮನ್ಯಾಗ ನಾವು ಇಬ್ರದವು, ನೀನು ಹೋಗವ ಹೋಗು. ನೀವು ಹೇಳಾಕತ್ತೀರಂತ ಹೊಂಟೇನ್ ಚಿಕ್ಕಮ್ಮ, ಇಲ್ಲ ಅಂದಿದ್ರೆ ನಾನೆಲ್ಲ ಮಾಡಿ ಹೋಗ್ತಿದ್ನಿ. ನಿಮ್ಮ ಅಷ್ಟು ಒಳ್ಳೆಯವರು ಯಾರು ಇಲ್ಲ ಇಲ್ಲಿ.
ಅಲ್ಲ, ಆಕಿನ ನಿನ್ನಷ್ಟು ಒಳ್ಳೆಯಕ್ಕೆ ಯಾರು ಇಲ್ಲ ಅಂತ ನಿನಗೆ ಹೇಳೋ ಕಳನಿಕೆ. ನೀ ಎಂತ ಕದಿ ಅಂತೇಳಿ ಆಕಿ ಏನು ಗೊತ್ತು? ಮುಂದೆ ದೊಡ್ಡಕ್ಕೆ ಕಳಲ್ಲ, ಅವಾಗೆಲ್ಲ ತನಗ ಗೊತ್ತಾಕತಿ ಹೆಂಗದಾರು, ಯಾರು ಹೆಂಗದಾರು, ಯಾರು ಹೆಂಗಿಲ್ಲ ಅಂತೇಳಿ.